ಸಮಸ್ತ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ನಿಮ್ಮ ಮನೋಜ್ ನರಸಿಂಹ ಸರಸ್ವತಿ. ಬನ್ನಿ, ಜಗನ್ಮಾತೆಯ ಸ್ಮರಣೆಯೊಂದಿಗೆ ಪ್ರಾರಂಭಿಸೋಣ. ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಕ್ಷಮಾ ಶಿವದಾತ್ರಿ ಸ್ವಾಹ ಸ್ವಾದ ನಮೋಸ್ತುತೆ. ಹಿಂದಿನ ಸಂಚಿಕೆಯಲ್ಲಿ ಕೂಷ್ಮಾಂಡ ಅವತಾರದ ಬಗ್ಗೆ ತಿಳಿದಿದ್ದೇವೆ. ಇಂದು ನವರಾತ್ರಿಯ ಐದನೇ ದಿನದಂದು ಆರಾಧಿಸುವ ಶಕ್ತಿ ದೇವತೆಯ ಬಗ್ಗೆ ತಿಳಿಯೋಣ. ಮಗನನ್ನು ಮುದ್ದಿಸುವ ಕ್ಷಣದ ಅವತಾರವೇ ಸ್ಕಂದಮಾತ ಅವತಾರ. ಬನ್ನಿ, ಈ ಅವತಾರದ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಏಕೆಂದರೆ ಎಲ್ಲ ಅವತಾರಗಳ ಹಿಂದೆ ಒಂದು ಕಾರಣ ಇದೇ ಇರುತ್ತದೆ. ತಾರಕಾಸುರನೆಂಬ ರಾಕ್ಷಸನು ಬ್ರಹ್ಮದೇವನನ್ನು ತಪಸ್ಸಿನಲ್ಲಿ ಒಲಿಸಿ ಅಮರತ್ವದ ವರವನ್ನು ಬೇಡುತ್ತಾನೆ. ಆ ಕ್ಷಣ ಬ್ರಹ್ಮದೇವನು ತಿರಸ್ಕರಿಸುತ್ತಾನೆ. ಹುಟ್ಟು ಸಾವು ಘಟಿಸಬೇಕಾದ ಸನ್ನಿವೇಶ, ಇದನ್ನು ಬಿಟ್ಟು ಬೇರೆ ಏನಾದರೂ ಕೇಳು ಎಂಬ ವಿಚಾರವನ್ನು ಪ್ರಸ್ತಾಪಿಸುತ್ತಾನೆ. ಸ್ವಲ್ಪ ಹೊತ್ತು ಯೋಚಿಸಿದ ತಾರಕಾಸುರನು ವೈರಾಗಿಯಾಗಿ ಕುಳಿತಿದ್ದ ಶಿವನನ್ನು ಕಂಡು ಅವನಿಗೆ ಸಂಸಾರವಿಲ್ಲವೆಂದು ಶಿವನ ಮಗನಿಂದ ನನಗೆ ಸಾವು ಬರಲೆಂದು ವರವನ್ನು ಕೇಳುತ್ತಾನೆ. ಅಸ್ತು ಎಂದ ಬ್ರಹ್ಮದೇವನು ಹೊರಟು ಹೋಗುತ್ತಾನೆ. ತನ್ನ ವರಬಲವನ್ನು ಪಡೆದ ತಾರಕಾಸುರನು ಮಂದಬುದ್ಧಿಯಿಂದ ಭೂಲೋಕದಲ್ಲೂ ದೇವಲೋಕದಲ್ಲೂ ಉಪಟಳವನ್ನು ಶುರು ಮಾಡುತ್ತಾನೆ. ಇವನ ಉಪಟಳದಿಂದ ಬೇಸತ್ತ ದೇವತೆಗಳು ಮುಂದೆ ನಾರದ ಮುನಿಯಲ್ಲಿ ಮಾರ್ಗೋಪಾಯವಾಗಿ ಪ್ರಾರ್ಥಿಸುತ್ತಾರೆ. ನಾರದೇವರು ಇದರ ಮಾರ್ಗೋಪಾಯವಾಗಿ ಹಿಮವಂತನ ಮಗಳಾಗಿ ಜನಿಸಿದ ಶೈಲಪುತ್ರಿಯಲ್ಲಿಗೆ ತೆರಳಿ ಅವಳ ಜನ್ಮದ ಉದ್ದೇಶವನ್ನು ಮತ್ತೆ ತಪಸ್ಸಿನಿಂದ ಇದು ಪೂರ್ಣವಾಗುವುದು ಎಂದು ಅವಳಿಗೆ ಮಾರ್ಗವನ್ನು ಸೂಚಿಸುತ್ತಾರೆ. ನಾರದ ಮುನಿಗಳ ಮಾರ್ಗ ಸೂಚನೆಯಂತೆ ಶೈಲಪುತ್ರಿ ಮುಂದೆ ತಪಸ್ಸಿಗೆ ಕೂತು ಶಿವನನ್ನು ಒಲಿಸಿರುವುದು ನಿಮಗೆಲ್ಲ ತಿಳಿದ ಕಥೆಗಳು. ಹೀಗೆ ಮದುವೆಯಾದ ಶಿವಪಾರ್ವತಿಯರಿಗೆ ಮುಂದೆ ಕಾರ್ತಿಕೇಯನೆಂಬ ಮಗನು ಜನಿಸುತ್ತಾನೆ. ಕಾಲ ಕಳೆದಂತೆ ಕಾರ್ತಿಕೇಯನು ಯುದ್ಧದಲ್ಲಿ ಪರಿಣಿತಿ ಹೊಂದಿ ಮುಂದೆ ಯುದ್ಧದಲ್ಲಿ ತಾರಕಾಸುರನನ್ನು ವಧಿಸುತ್ತಾನೆ. ಹೀಗೆ ವಧಿಸಿ ಬಂದ ಮಗನನ್ನು ಮುದ್ದಿಸಿದ ಆ ಕ್ಷಣವೇ ಸ್ಕಂದಮಾತ ಅವತಾರಕ್ಕೆ ಸಾಕ್ಷಿಯಾಯಿತು. ಬನ್ನಿ, ಈ ಸ್ಕಂದಮಾತಳ ರೂಪಾಂತರವನ್ನು ನೋಡೋಣ. ಅಷ್ಟಭುಜ ಧಾರಣೆಯಾಗಿ ಸಿಂಹದ ಮೇಲೆ ಕುಳಿತ ಮಾತೆ ತನ್ನ ಬಲಹಸ್ತದಲ್ಲಿ ಅಭಯ ಮುದ್ರೆಯೊಂದಿಗೆ ಕಮಲವನ್ನು ಹಿಡಿದಿರುತ್ತಾಳೆ. ಹೀಗೆ ಎಡದಿಂದ ಕಮಲವನ್ನು, ಇನ್ನೊಂದು ಹಸ್ತದಿಂದ ಸ್ಕಂದನನ್ನು ಹಿಡಿದ ಅವತಾರದಲ್ಲಿ ದರ್ಶನವನ್ನು ತೋರುತ್ತಿರುತ್ತಾಳೆ. ತಾಯಿ ವಾತ್ಸಲ್ಯದಿಂದ ತುಂಬಿದ ಆ ಕ್ಷಣ ತನ್ನೆಲ್ಲ ಮಕ್ಕಳನ್ನು ಪ್ರೀತಿಸುವ ಗುಣವನ್ನು ಅವಳು ಜಗತ್ತಿಗೆ ಅಂದು ತೋರಿಸಿರುತ್ತಾಳೆ.
ನವರಾತ್ರಿಯ ಪಂಚಮಿ ತಿಥಿಯಂದು ಸ್ಕಂದಮಾತೆಯನ್ನು ಆರಾಧಿಸುವುದು ನಮ್ಮ ಸಂಪ್ರದಾಯ. ಬನ್ನಿ, ಈ ದಿನ ಸ್ಕಂದಮಾತೆಯನ್ನು ಪೂಜಿಸಿದರೆ ತಾಯಿ ರಕ್ಷಣೆಯೊಂದಿಗೆ ತನ್ನ ಮಕ್ಕಳ ಬಯಕೆಗಳನ್ನೆಲ್ಲ ಈಡೇರಿಸುತ್ತಾಳೆ. ತನ್ನ ಮಗನನ್ನು ಮಡಿಲಲ್ಲಿ ಕೊಳ್ಳಿರಿಸಿದ ಆ ಕ್ಷಣ ಪುತ್ರ ಸೌಭಾಗ್ಯವನ್ನು ಅವಳು ನೀಡುತ್ತಾಳೆ. ಹೀಗೆ ತನ್ನ ಮಗನ ಪ್ರೀತಿಯನ್ನು ಆನಂದಿಸಿದರ ಅವತಾರದಿಂದ ನಮ್ಮೆಲ್ಲ ಸಂತಾನಗಳಿಂದ ನಮಗೆ ಸುಖವನ್ನು ಸಿಗುವಂತೆ ಅವಳು ಆಶೀರ್ವದಿಸುತ್ತಾಳೆ. ತನ್ನ ಮಡಿಲಲ್ಲಿ ಕೂತ ಕಾರ್ತಿಕೇಯನು ಇವಳನ್ನು ಆರಾಧಿಸುವುದರಿಂದ ಸಂತೃಪ್ತನಾಗಿ ನಮ್ಮ ಜೀವನದಲ್ಲಿ ಬರುವಂತಹ ಯುದ್ಧಗಳನ್ನು ಗೆಲ್ಲಿಸಲು ಸಹಾಯ ಮಾಡುತ್ತಾನೆ ಮತ್ತು ನಾಗದೋಷವನ್ನು ಇವನು ನಿವಾರಣೆ ಮಾಡುತ್ತಾನೆ. ಇನ್ನು ಇವಳು ಬುಧಗ್ರಹಕ್ಕೆ ಅಧಿಪತಿಯಾಗಿರುತ್ತಾಳೆ. ಜನ್ಮಜಾತಕದಲ್ಲಿ ಬರುವಂತಹ ಬುಧದೋಷಗಳನ್ನು ಇವಳು ನಿವಾರಣೆ ಮಾಡುತ್ತಾಳೆ ಎಂಬುದು ನಂಬಿಕೆ. ಇನ್ನು ಈ ದಿನ ವಿಶೇಷವಾಗಿ ಮಕ್ಕಳಿಗೆ ಸಿಹಿ ತಿಂಡಿ, ಆಟಿಕೆ, ವಸ್ತ್ರ, ಈ ಥರ ಮಕ್ಕಳಿಗೆ ಬೇಕಾದ ವಸ್ತುಗಳನ್ನು ಮಕ್ಕಳಿಗೆ ಕೊಟ್ಟು ಸಂತೋಷಪಡಿಸಿದರೆ ತಾಯಿ ಸಂತುಷ್ಟಳಾಗುತ್ತಾಳೆ ಎಂಬುದು ಪ್ರತೀತಿ. ಹೀಗೆ ನವರಾತ್ರಿಯ ಕಾಲದಲ್ಲಿ ಆ ಸ್ಕಂದಮಾತೆಯನ್ನು ನೀವು ಆರಾಧಿಸಿ ಎಂದು ಹೇಳುತ್ತಾ ಅವಳನ್ನು ಜ್ಞಾನಿಸಬೇಕಾದ ಶ್ಲೋಕವನ್ನು ನಿಮಗೆ ತಿಳಿಸುತ್ತೇನೆ. ಸಿಂಹಾಸನಾಗತಾ ನಿತ್ಯಂ ಪದ್ಮಾಂಚಿತ ಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಈ ಜ್ಞಾನ ಶ್ಲೋಕವನ್ನು ಭಕ್ತಿಯಿಂದ ಪಠಿಸಿ ತಾಯಿ ನಿಮಗೆ ಅನುಗ್ರಹಿಸುತ್ತಾಳೆ. ಓಂ ದೇವಿ ಸ್ಕಂದಮಾತಾಯೇ ನಮಃ ಎಂಬ ನಾಮಜಪವನ್ನು ಮಾಡಿದರೂ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಮತ್ತೊಂದು ತಾಂತ್ರಿಕ ಜಪ ನಿಮಗಾಗಿ. ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಶ್ಲೋಕವನ್ನು ಭಕ್ತಿಯಿಂದ ಪಠಿಸಿದರೆ ತಾಯಿ ಶೀಘ್ರವಾಗಿ ಒಲಿಯುತ್ತಾಳೆ. ಹೀಗೆ ನವರಾತ್ರಿಯ ಕಾಲದಲ್ಲಿ ಮಾತೆಯ ಅನುಗ್ರಹವನ್ನು ನೀವು ಪಡೆದುಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾ ಆ ತಾಯಿಯು ನಿಮಗೆ ಆಶೀರ್ವದಿಸಲಿ, ಸದ್ಬುದ್ಧಿಯನ್ನು ಪ್ರದಾನ ಮಾಡಲಿ ಎಂದು ಪ್ರಾರ್ಥಿಸುತ್ತಾ, ಎಸ್ ವೀಕ್ಷಕರೇ, ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಲಿಲ್ಲವೋ ಸಬ್ಸ್ಕ್ರೈಬ್ ಆಗಿ ಅಲ್ಲೇ ಮೇಲೆ ಕಾಣುವಂಥ ಬೆಲ್ ಐಕಾನನ್ನು ಒತ್ತಿ ಎನ್ನುವ ಮೂಲಕ ವಿನಂತಿಸುತ್ತಾ, ಮುಂದಿನ ಸಂಚಿಕೆಗಳು ಶೀಘ್ರವಾಗಿ ನಿಮಗೆ ತಲುಪಲಿ ಎಂದು ಆಶಿಸುತ್ತಾ, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಹಾರೈಸಿ, ನಿಮ್ಮ ಹಾರೈಕೆಯೇ ನಮ್ಮ ಬಲ ಎಂದು ಕೇಳಿಕೊಳ್ಳುತ್ತಾ ಇಂದಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಹರಿ ಓಂ.